ಮಾಡ್ತಿದ್ದೀವಿ. ಅಮ್ಮನ ಕೃಪೆಯಿಂದ ನಮಗೆ ಇಲ್ಲಿಗೆ ಬಂದಮೇಲೆ ನನಗೊಂದು ಮಗ ಬೇಕು ಅಂದ್ಕೊಂಡೆ, ಅದು ಆಗಿದೆ.
ಯಾರು ಏನೇ ಕೇಳ್ಕೊಂಡ್ರು ಅಮ್ಮ ಇಲ್ಲ ಅಂದಿರ ಎಲ್ಲನೂ ನೆರವೇರಿಸ್ತಾರೆ.
ನಮಸ್ತೆ ಸ್ನೇಹಿತರೆ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿರುವ ಅರಳುಮಲ್ಲಿಗೆ ಗ್ರಾಮದಲ್ಲಿ ಇರುವ ಶ್ರೀ ಪಟಾಲಮ್ಮ ದೇವಿಯ ಮಹಿಮೆಯನ್ನು ಗುರುಗಳೇ ತಿಳಿಸುತ್ತಾರೆ, ಕೇಳೋಣ ಬನ್ನಿ.
ದಲ್ಲಿ ಅದು ಇಲ್ಲಿ ಇದ್ದಂತಹ ಕಲ್ಲೇ ಅದು. ಅಂದರೆ ಮುನೇಶ್ವರ ಅಂತ ಹೇಳ್ಬಿಟ್ಟು ಅದನ್ನು ಗುರುತಿಸಿ ಇದು ಮಾಡಿರಲಿಲ್ಲ. ಇತ್ತೀಚೆಗೆ ಅದರ ಆಕಾರ ಅದರಲ್ಲೇ ಹಿಂಗಡ್ತಾ ಬಂದು ಅದು ಅಲ್ಲಿ ನೆಲೆಗೊಳ್ಳೋದಕ್ಕೆ ಆಸ್ಪದ ಆಯಿತು. ಇನ್ನು ತ್ರಿಶೂಲ ಇವೆಲ್ಲನೂ ಇತ್ತೀಚೆಗೆ ಪ್ರತಿಷ್ಠಾಪನೆಗಳು ಮಾಡಿಸಿರೋಂಥದ್ದು. ಒಂದೊಂದೇ ಪ್ರತಿಷ್ಠಾಪನೆಗಳು ನಡೀತಾ ಇದೆ. ಗೋಪುರದ ಕೆಲಸಗಳು ಸಹ ಪ್ರಗತಿಯಲ್ಲಿದೆ. ಇನ್ನೂ ಸುಮಾರಷ್ಟು ಖರ್ಚು ವೆಚ್ಚಗಳಿದ್ದಾವೆ. ಭಕ್ತರ ಅವರು ಬಂದು ಅವ್ರ ಇಷ್ಟಾರ್ಥಗಳು ನೆರವೇರಿದಾಗ ಅವರು ಇಂಥದ್ದೇನಾದರೂ ಮಾಡಿಸ್ಕೊಡ್ತೀನಿ ಅಂದರೆ ಅಂಥದ್ದು ಮಾಡಿಸ್ರಿ ಅಂತ ಹೇಳಿ ಮಾಡಿಸ್ತಾ ಹೋಗುವಂಥದ್ದು, ಅದರಿಂದನೇ ಅಭಿವೃದ್ಧಿ ಆಗ್ತಾಯಿದೆ. ಇನ್ನೇನು ಹೋಮಕ್ಕೆ ಇನ್ನೊಂದು ಮತ್ತೊಂದು ಯಾವುದೊಂದು ನಯಾ ಪೈಸನೂ ಇಲ್ಲಿ ಪಡ್ಕೊಂಡು ಮಾಡುವಂಥದ್ದಲ್ಲ. ಅವ್ರಿಗೆ ಅವರೇ ಮಾಡ್ಕೊಂಡು ಅವರೇ ಹೋಗಿ ಅವರೇ ಕೇಳ್ಕೊಂಡು ಅವರೇ ಪುನೀತರಾಗುವಂಥ ವ್ಯವಸ್ಥೆಗಳು ಈ ಜಾಗದಲ್ಲಿ ನಡೆಯುತ್ತೆ. ಇದಿಷ್ಟು ಒಟ್ಟಾರೆ ಇದು ಇದು ಪುರಾತನ ದೇವಸ್ಥಾನ. ಏಳೂರಿಗೂ ಗ್ರಾಮ ದೇವತೆ, ಏಳು ಊರಿಗೆ ಗ್ರಾಮ ದೇವತೆ.
ಏಳುವರೆಗೆ ಗ್ರಾಮ
ಹಿಂದೆ ಆ ಮುತ್ತಲಮ್ಮನಿಗೆ ಅದಕ್ಕೆಲ್ಲ ಕುರ್ಚಿಗಳು ಬರುವಂಥವಲ್ಲ, ನಾಗಸಂದ್ರದವರೆಲ್ಲ ಆಗಿನ ಕಾಲದಲ್ಲಿ ಕಟ್ಕೊಂಡ್ರು. ನಮ್ಮ ತಾತಗಳು ಹೇಳುವಂಥ ಇದೇನೇ ಇದು. ಅವಾಗ ಈ ಥರ ನಡೀತಾ ಇದ್ದಿದ್ದು. ಏ
ಕನಕಾಂಗದಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಮಲೋಲ ಮುಕ್ತಾಫಲಾನ್ವಿತ ಪ್ರೇಮರತ್ನ ಮಣಿಪ್ರಸ್ಫಣಸ್ತನಿ ನಾಭ್ಯಾಲವಾಲರೋಮಾಲಿ ಲತಾ ಫಲಕುಚದ್ವಯಿ ಲಕ್ಷರೋಮಲತಾಧಾರಾ ತಾಸಮನ್ಯೇಯ ಮಧ್ಯಮ ಫಲಭಾರತಯನ್ಮಧ್ಯ ಪಟ್ಟಬಂಧವಲಿತ್ರಯ ಅರುಣಾರುಣ ಕೌಸುಂಬ ವಸ್ತ್ರಭಾಸ್ವತ್ಕಟೇ ತಟೇ ರತ್ನಕಿಂಕಿಣಿಕಾರಮ್ಯ ರಶನಾದಾಮಭೂಷಿತ ಕಾಮೇಶನಾಥ ಸೌಭಾಗ್ಯ ಮಾರ್ಗವೋರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾ ಭಜಂಗಿಕ ಗೂಢಗುಲ್ಫ.
ಇದು ಪುರಾತನ ದೇವಸ್ಥಾನ. ಏಳೂರಿಗೂ ಗ್ರಾಮ ದೇವತೆ, ಏಳು ಊರಿಗೆ ಗ್ರಾಮ ದೇವತೆ.
ಏಳುವರೆಗೆ ಗ್ರಾಮ.
ಹಿಂದೆ ಆ ಮುತ್ತಲಮ್ಮನಿಗೆ ಅದಕ್ಕೆಲ್ಲ ಕುರ್ಚಿಗಳು ಬರುವಂಥವಲ್ಲ, ನಾಗಸಂದ್ರದವರೆಲ್ಲ ಆಗಿನ ಕಾಲದಲ್ಲಿ ಕಟ್ಕೊಂಡ್ರು. ನಮ್ಮ ತಾತಗಳು ಹೇಳುವಂಥ ಇದೇನೇ ಇದು. ಆವಾಗ ಈ ಥರ ನಡೀತಾ ಇದ್ದಿದ್ದು ಏಕಕಾಲಕ್ಕೆ ಅದು ಕುಸ್ದಂಗೆ ಆಯಿತು, ಅಂದರೆ ನಿಂತೋಯ್ತು, ಸ್ತಬ್ಧ ಆಗಿತ್ತು. ಒಂದು ನಲವತ್ತೈದು ವರ್ಷಗಳಿಂದ ಈಚೆಗೆ ನಾನು ಅದನ್ನು ಒಂದೊಂದೇ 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 ಇವುಗಳನ್ನೆಲ್ಲ ಇದು ಮಾಡ್ಕೊಂಡು ಬರ್ತಾ ಹೋಗ್ತಾಯಿದ್ದೀನಿ. ಅನುಕೂಲಗಳು ಭಕ್ತರಿಗೆ ಬಂದಂಗೆಲ್ಲ ಅವರವರು ಭಕ್ತಿಗನುಸಾರವಾಗಿ ಅವ್ರು ನಡ್ಕೊಂಡು ಹೋಗ್ತಾಯಿದ್ದಾರೆ. ಇದಿಷ್ಟೂ ಇಲ್ಲಿನ ಒಂದು ಇತಿಹಾಸ. ಪುರಾತನ ದೇವಸ್ಥಾನ.
ಇತ್ತೀಚಿನದಂತೂ ಅಲ್ಲ. ಇದು ಉಲುಕಡಿ ಬೆಟ್ಟದಲ್ಲಿ ಕೆತ್ತಿದಂಥ ಶಿಲೆ.
ಉಳ್ಕಲಿ ಬೆಟ್ಟದಲ್ಲಿ ಕೆತ್ತಿದಂಥ ಶಿಲೆ
ಉಲುಕಡಿ ಬೆಟ್ಟದಲ್ಲಿ ಕೆತ್ತಿರುವಂಥ ಶಿಲೆ ಬರಬೇಕಾದ್ರೆ ಈ ಜಾಗದಲ್ಲಿ ರಾತ್ರಿ ಆಗಿದೆ.
ಇದು ಇಲ್ಲಿ ಪ್ರತಿಷ್ಠಾಪನೆ ಆಗಬೇಕಾಗಿದ್ದಿದ್ದಲ್ಲ, ಅದ್ಗನಹಳ್ಳಿ ಪ್ರತಿಷ್ಠಾಪನೆ ಆಗಬೇಕಾಗಿದ್ದಂಥ ಶಿಲೆ ಇಲ್ಲಿ ನೆಲೆಗೊಂಡಿದೆ.
ಇಲ್ಲಿ ಅದ್ಗಾನಹಳ್ಳಿಯಲ್ಲಿ ಆಗಬೇಕು, ಅದ್ಗ ಆಗಿದ್ದಂಥ ಶಿಲೆ ಇಲ್ಲಿ ನೆಲೆಗೊಂಡು ನೆಲೆಗೊಂಡು ಅವರು ಇಲ್ಲಿನ ನಾವು ಸುಮ್ಮನೆ ಬರೀ ಕೈನಲ್ಲಿ ಹೋಗಿ ನಾವೇನು ಮಾಡೋದು, ನಾವು ಗುಡಿ ಕಟ್ಟಿದ್ದೀವಲ್ಲ ಆ ಕಾಲದಲ್ಲಿ, ಇಲ್ಲಿಂದ ಮೂರು ಕಲ್ಲುಗಳನ್ನ ತೊಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂತೇಳಿ ಕನಸಿನಲ್ಲಿ ಗೋಚರ ಆಗಿದ್ದಕ್ಕೆ ಆ ಕಲ್ಲುಗಳನ್ನ ತೊಗೊಂಡೋಗಿ ಅವ್ರು ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಇದಕ್ಕೆ ಒಂದು ನೆಲೆ ಅಂತ ಮಾಡಿದರು. ಹಿಂದೆ ಎಲ್ಲ ವಿಜೃಂಭಣೆಯಿಂದ ನಡೀತಾ ಇದ್ದಂತಹ ಜಾಗ ಕಾಲಾನಂತರ ಹಾಂ ಹ್ಞೂ ಹೌದೌದು ಹೌದೌದು ಅಂದರೆ ಲಕ್ಷಾಂತರ ಭಕ್ತರಿದ್ದಾರೆ.
ತಾಯಿ ಎಲ್ಲರಿಗೂ ಒಲಿಯುತ್ತಾಳೆ ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ. ಇಷ್ಟಾರ್ಥಗಳನ್ನು. ಹಾಂ,
ಲಕ್ಷಾಂತರ ಭಕ್ತರು ಆ ಕಾಲ ಎಷ್ಟು ನಲವತ್ತೈದು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾಯಿದ್ದೀನಿ, ಆ ಕಾಲದಿಂದನೂ ಇದಕ್ಕೊಂದು ಸೇವೆ ಅಂತ ಹೇಳ್ಕೊಂಡು ಬಂದು ನಡ್ಕೊಂಡು ಹೋಗ್ತಾರೆ ಅವರವರ ಭಾವಕ್ಕೆ ಅದು ಬರುತ್ತೆ.
ಧನ್ಯವಾದ.
ನಂಬಿ ಬಂದವರಿಗೆ ಪ್ರತಿಯೊಬ್ರಿಗೂ ಹಾಡು ಎಲ್ಲವನ್ನು ನೆರವೇರಿಸ್ಕೊಟ್ಟಿದ್ದಾಳೆ. ಹಾಗಾಗಿ ಪ್ರತಿಯೊಬ್ಬರು ತುಂಬ ಜನ ಭಕ್ತರಿದ್ದಾರೆ. ಆಮೇಲೆ ನವರಾತ್ರಿಗಳಲ್ಲಿ ಪ್ರತಿ ವರ್ಷ ಪೂಜೆ ಅಲಂಕಾರಗಳೆಲ್ಲ ನಡೆಯುತ್ತೆ. ಹಾಗಾಗಿ ಬಂದು ನಾವು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಎಲ್ಲ ನೆರವೇರಿದೆ, ಅಂದ್ಕೊಂಡಿದ್ದೆಲ್ಲ ಹರ್ಸ್ಕೊಂಡಿದ್ದೆಲ್ಲ ಆಗಿದೆ.
ತಮ್ಮ ಹೆಸರು?
ಕಾವ್ಯ ಅಂತ, ಬೆಂಗಳೂರು.
ಊರು? ಬೆಂಗಳೂರಿಂದ.
ಉಮಾ ಅಂತ.
ಯಾವ?
ನಾವು ನಾವು ಮೂಲತಃ ಮಧುಗಿರಿ ಹತ್ರ ಹೊಸ್ಕೆರೆಯವರು. ಇಲ್ಲಿ ಬಂದು ಇಪ್ಪತ್ತಾರು ವರ್ಷ ಆಯಿತು. ಇಪ್ಪತ್ತಾರು ವರ್ಷದಿಂದ ದೇವಿ ದರ್ಶನಕ್ಕೆ ಬರ್ತಾ ಇದ್ದೀವಿ. ನಾವು ಪ್ರತಿ ಸಾರಿ ಏನಾದರೂ ಒಳ್ಳೆಯ ಕೆಲಸ ಮಾಡಬೇಕಾಗಿದ್ರೆ ದೇವಿಗೆ ಒಂದು ಪೂಜೆ ಮಾಡಿಸಿ ಏನಾದ್ರು ಕೇಳ್ಕೊಂಡೋದರೆ ಅದು ನಮ್ಗೆ ಚೆನ್ನಾಗಿ ನೆರವೇರಿದೆ. ಏನೇ ಒಳ್ಳೆಯ ಕೆಲಸ ಮಾಡಬೇಕಾದ್ರೂ ಇಲ್ಲಿ ಬಂದು ಸ್ಮರಿಸ್ಬಿಟ್ಟೆ ಹೋಗ್ತೀವಿ ನಾವು. ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ.
ಕುಂಟ್ನಳ್ಳಿ ಈ ಕಡೆ ಸುತ್ತಮುತ್ತಲು ಎಲ್ಲ ಊರುಗಳವ್ರೂ ಅಮ್ಮನ್ನ ನಂಬಿದ್ದಾರೆ. ಯಾರು ಏನೇ ಕೇಳ್ಕೊಂಡ್ರು ಅಮ್ಮ ಇಲ್ಲ ಅಂದಿರ ಎಲ್ಲನೂ ನೆರವೇರಿಸ್ತಾರೆ.
ಹ್ಞೂ,
ಫಸ್ಟು ಚಿಕ್ಕ ಗುಡಿ ಇತ್ತು, ಇವಾಗ ಇವಾಗ ಇಂಪ್ರೂವ್ ಆಗ್ತಾಯಿದೆ.
ನಿಮ್ಮದು
ಅಂದರೆ ಜನ ಜನನೂ ಜಾಸ್ತಿ ಬರ್ತಾ ಇದ್ದಾರೆ ಈ ನಡುವೆ. ಆ ಥರ ಅಮ್ಮ ಎಲ್ಲರಿಗೂ ಏನೇ ಕಷ್ಟ ಇರಲಿ, ಅವ್ರು ಏನೇ ಕೇಳ್ಕೊಳ್ಳಿ ಎಲ್ಲ ನೆರವೇರಿಸ್ತಾ ಇದ್ದಾರೆ.
ನನ್ನ ಹೆಸರು ಶೈಲಜಾ ಅಂತ. ನಾವಿಲ್ಲಿ ಹದಿನೈದು ವರ್ಷದಿಂದ ಬರ್ತಿದ್ದೀವಿ. ಐದು ವರ್ಷದಿಂದ ಅಲಂಕಾರ ಸೇವೆ ಮಾಡ್ತಿದ್ದೀವಿ. ಅಮ್ಮನ ಕೃಪೆಯಿಂದ ನಮಗೆ ಇಲ್ಲಿಗೆ ಬಂದಮೇಲೆ ನನಗೊಂದು ಮಗ ಬೇಕು ಅಂದ್ಕೊಂಡೆ, ಅದು ಆಗಿದೆ. ಮನೆ ಕಟ್ಟಬೇಕು ಅಂದ್ಕೊಂಡ್ವಿ, ಅದು ಆಗಿದೆ. ಎಲ್ಲ ಒಳ್ಳೇದಾಗ್ತಿದೆ, ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ. ಅದರಿಂದ ನಾವು ಬಂದು ಇಲ್ಲಿ ಸೇವೆ ಮಾಡ್ತಿದ್ದೀವಿ ಅಷ್ಟೇ.
ಯಾವ ಸ್ಥಳ ಮೇಡಮ್?
ನಮ್ಮದು ಆರ್ ಟಿ ನಗರ್, ಬೆಂಗಳೂರು. ಹ್ಞೂ ಹ್ಞೂ
ಬೆಂಗಳೂರಿಂದ ಬರ್ತೀರಾ ಇಲ್ಲಿಗೆ ನೀವು ದೇವಿ ಸ ಪೂಜೆ ಮಾಡೋದಕ್ಕೆ?
ಹೌದು.
गुल्फा कूर्मा पृष्ठजयिष्णु प्रपदान्विता नवगीतिः सञ्चन्ना नमज्जनतमो गुणा पद।